ಅದೇ ಫಸ್ಟ್ ಪಾಯಿಂಟು ಪಿಕಪ್ ಮಾಡ್ಕೊಂಡಿದ್ದೀನಿ. ಇದಿಷ್ಟೇ ಕಾಟನ್ ಬಾಕ್ಸ್ ಅಂತೆ. ಇದು ಎಲ್ಲಪ್ಪ ಪಿಕಪ್ ಅಂತಂದರೆ ಆರ್ ಆರ್ ನಗರದಿಂದ ಸೀದಾ ಬಂದರೆ ಲೆಗೆಸಿ ಚೌಟ್ರಿಗೆ ಹೋಗುತ್ತೆ. ಅಲ್ಲಿ ಎಲೆಗೆಂಟ್ ಅಪಾರ್ಟ್ಮೆಂಟ್ ಅಂತ ಇದೆ. ಇದೇನೇ ಅಪಾರ್ಟ್ಮೆಂಟಲ್ಲಿ ಪಿಕಪ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಹನ್ನೊಂದು ಹದಿನೆಂಟು ಆಯಿತು. ಓಕೆನಾ? ಇವತ್ತು ಏನಾಗಿದೆ ಅಂದರೆ, ನಂದು I D actually lock ಬಿದ್ದಿದೆ. ಟೆನ್ ಸೆಕೆಂಡ್ ಅಪ್ಲೈ ಆಗಿದೆ. ಯಾಕಪ್ಪ ಅಂತಂದರೆ, ಇವಾಗ ನೀವು ಅಬ್ಸರ್ವ್ ಮಾಡಿರ್ಬೋದು, ಇವಾಗ ಸ್ವಲ್ಪ ಬದಲಾವಣೆ ಮಾಡಿದ್ದಾನೆ, ಕೆಲವು ರೂಲ್ಸು ಚೇಂಜ್ ಮಾಡಿದ್ದಾನೆ ಪೋರ್ಟ್ರಲ್ಲಿ. ಹಂಗಾಗಿ ಲಾಸ್ಟ್ ವೀಕಲ್ಲಿ ಮುಂಚೆ ಒಂದು ಡ್ಯೂಟಿ ಬೇಡ ಅಂತಂದರೆ ಅನ್ ಅನ್ಇನ್ಸ್ಟಾಲ್ ಮಾಡ್ಬೋದಿತ್ತು, ಏನೂ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಏನು ಮಾಡಿದ್ದಾನೆ ಅಂದರೆ, ನೀವು ಅನ್ಇನ್ಸ್ಟಾಲ್ ಮಾಡಿದ್ರೂ ಸ್ಕೋರ್ ಕಡಿಮೆ ಆಗುತ್ತೆ, ಡ್ಯೂಟಿ ಮಿಸ್ ಮಾಡಿದ್ರೂ ಕಡಿಮೆ ಆಗುತ್ತೆ, ನೀವು ಏನು ಮಾಡಿದ್ರೂ ಸ್ಕೋರ್ ಅಂತೂ ಡೌನ್ ಆಗುತ್ತೆ. ಓಕೆನಾ? ನಂದು ಎಂಬತ್ತ ಆರು ಪರ್ಸೆಂಟ್ ಇತ್ತು, ಡೈರೆಕ್ಟಾಗಿ ಇವಾಗ ಮೂವತ್ತು ಪರ್ಸೆಂಟಿಗೆ ತಂದ್ಬಿಟ್ಟವನೆ. ಹಂಗಾಗಿ ನಂದು ಟೆನ್ ಸೆಕೆಂಡ್ ಅಪ್ಲೈ ಆಗಿದೆ. ಬಟ್ ಒಂದೇನಪ್ಪ ಅಂತಂದರೆ, ಮುಂಚೆ ಈ ಥರ ಟೆನ್ ಸೆಕೆಂಡ್ ಅಪ್ಲೈ ಆದರೆ ಒಂದು ತಿಂಗಳು ಫುಲ್ಲು ನಾವು ಕಷ್ಟಪಡಬೇಕಿತ್ತು. ಬಟ್ ಇವಾಗ ವಾರಕ್ಕೆ ಒಂದ್ಸಲ ಅದು ಅಪ್ಡೇಟ್ ಆಗುತ್ತೆ. ಹಂಗಾಗಿ ಈ ವಾರ ಲಾಕ್ ಬಿದ್ದಿದೆ. ಬಟ್ ಈ ಸ್ಕೋರ್ ಏನಾದ್ರು ಅಪ್ ಮಾಡ್ಕೋತು ಅಂತಂದ್ರೆ ನೆಕ್ಸ್ಟ್ ವೀಕಿಗೆ ಓಪನ್ ಆಗುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಇನ್ನ ಸ್ಕೋರ್ ಮಾಡೋದು ಕಷ್ಟ ಐತೆ. ಯಾಕೆಂತೀರಾ, ಇವಾಗ ಮುಂಚೆ ಮುಂಚೆ ಆದ್ರೂ ಅನ್ ಅನ್ಇನ್ಸ್ಟಾಲ್ ಮಾಡ್ಬೋದಿತ್ತು. ಬಟ್ ಇವಾಗ ಅನ್ಇನ್ಸ್ಟಾಲ್ ಮಾಡೋಕ್ಕಾಗಲ್ಲ. ಅನ್ಇನ್ಸ್ಟಾಲ್ ಮಾಡಿದ್ರು ಕಡಿಮೆ ಆಗುತ್ತೆ, ನೀವು ಡ್ಯೂಟಿ ಬಿಟ್ರು ಕಡಿಮೆ ಆಗುತ್ತೆ. ಹಂಗಾಗಿ ಇನ್ನು ಮುಂದೆ ಸ್ವಲ್ಪ ಕಷ್ಟ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಲಾಕ್ ಬಿದ್ದರೆ ಎಲ್ಲ ಡ್ರೈವರ್ಗಳಿಗೂ ಬೀಳುತ್ತೆ, ಒಬ್ರು ಇಬ್ರಿಗೆ ಬೀಳಲ್ಲ. ಯಾಕೆಂದ್ರೆ ಬರೋ ಡ್ಯೂಟಿಗಳನ್ನೆಲ್ಲ ಯಾರು ಎತ್ತಲ್ಲ. ಮತ್ತೆ ಅನ್ಇನ್ಸ್ಟಾಲ್ ಮಾಡೋಣ ಅಂದ್ರೆ ಅದು ತೊಂದ್ರೆನೆ. ಹಂಗಾಗಿ ಇವಾಗ ಯಾವ ಡ್ಯೂಟಿ ಬೇಕೋ ಆ ಡ್ಯೂಟಿ ಮಾಡ್ತಾರೆ, ಬೇಡದೇ ಇರೋದು ಬಿಟ್ಟೇ ಬಿಡ್ತಾರೆ ಡ್ರೈವರ್ಗಳು. ಹಂಗಾಗಿ ಎಲ್ಲರಿಗೂ ಲಾಕ್ ಬೀಳುತ್ತೆ ಅಷ್ಟೇನೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ಪೋರ್ಟ್ರನ್ನು ಇಷ್ಟೊಂದು ಸ್ಟ್ರಿಕ್ಟ್ ಮಾಡ್ತಾ ಇದ್ರೆ ರೂಲ್ಸ್ಗಳು, ಇವನ ಹತ್ರ ಡ್ಯೂಟಿ ಮಾಡೋದು ತುಂಬಾ ಕಷ್ಟ ಐತೆ. ಇವಾಗ ಆಕ್ಚುಲಿ ಹೇಳ್ಬೇಕಂತಂದ್ರೆ ಬೇರೆ ಬೇರೆ ಅಪ್ಲಿಕೇಶನ್ಗಳು ಬಂದಿದ್ದಾವೆ, ಅದರಲ್ಲೂ ಡ್ಯೂಟಿ ಮಾಡ್ಬೋದು. ಯಾಕೆಂದ್ರೆ ಅದರಲ್ಲೂ ರೇಟ್ಗಳು ಚೆನ್ನಾಗಿದ್ದಾವೆ. ಬಟ್ ಏನಾಗುತ್ತೆ ಗೊತ್ತಿಲ್ಲ, ನೋಡೋಣ. ಇವಾಗ ಬನ್ನಿ ಡ್ರಾಪ್ ಹೋಗೋಣ, H S R layout drop ಇರೋದು, ನೋಡೋಣ ಅಂತೆ. ಹದಿನೈದು ಕಿಲೋಮೀಟರ್ ಇದೆ, ಬನ್ನಿ ಹೋಗಿ ಸೀದಾ ಅಲ್ಲಿ ಡ್ರಾಪ್ ಪಾಯಿಂಟಲ್ಲಿ ಸಿಗ್ತೀನಿ. ಡ್ರಾಪ್ ಮಾಡಿ ನೋಡೋಣ. ಹತ್ತು ಸೆಕೆಂಡ್ ಡಿಲೇ ಬೇರೆ ಇದೆ. ಇವತ್ತು ಯಾವ ಥರ ಆಗುತ್ತೋ ಗೊತ್ತಿಲ್ಲ. ಈ ವಾರ ಅಷ್ಟೇ ಕತೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಹಂಗಾಗ್ಲಿ. ಯಾಕೆಂದರೆ ಎಲ್ರದ್ದು ಲಾಕ್ ಬಿದ್ದಿರುತ್ತೆ, ನಾನು ಒಬ್ಬಂದೇನು ಬಿದ್ದಿರಲ್ಲ. ನೋಡೋಣ ಇವತ್ತಿನ ಎಕ್ಸ್ಪೀರಿಯನ್ಸ್ ಯಾವ ಥರ ಆಗುತ್ತೆ ಗೊತ್ತಿಲ್ಲ. ಲಾಸ್ಟ್ವರೆಗೂ ನೋಡ್ತಾ ಇರಿ, ಗೊತ್ತಾಗುತ್ತೆ ಯಾವ ಥರ ಡ್ಯೂಟಿ ಆಗುತ್ತೆ, ಎಷ್ಟು ಅರ್ನಿಂಗ್ಸ್ ಆಗುತ್ತೆ, ಎಲ್ಲ ನಿಮಗೆ ಲಾಸ್ಟಲ್ಲಿ ಅಪ್ಡೇಟ್ ಮಾಡ್ತೀನಿ. ಬನ್ನಿ, ಇನ್ನೊಂದು ಮುಕ್ಕಾಲು ಗಂಟೆ ತೋರಿಸ್ತಾ ಇದೆ. ಇವಾಗ ಡ್ರಾಪ್ ಪಾಯಿಂಟಲ್ಲಿ ಸಿಗ್ತೀನಿ, ಬನ್ನಿ ಹೋಗೋಣ.
ಟ್ರಿಪ್ ಎಲ್ಲ ಎಂಡ್ ಮಾಡಿದ್ದೀನಿ. ಆನ್ಲೈನ್ ಅಮೌಂಟ್ ಮಾಡಿದರು. ವ್ಯಾಲೆಟ್ ಮೈನಸ್ ಇತ್ತು, ಅದು ವ್ಯಾಲೆಟ್ಗೆ ಸರಿ ಹೋಯ್ತು. ನೆಕ್ಸ್ಟ್ ಯಾವುದಾದ್ರೂ ಬೀಳುತ್ತಾ, ಬಿದ್ದರೂ ಸಿಗುತ್ತಾ ನೋಡಬೇಕು. ಸಿಲ್ಕ್ ಬೋರ್ಡ್ ಫ್ಲೈಓವರ್ ಹತ್ತದ ಮೇಲೆ ಒಂದು ಸಾವಿರ ರೂಪಾಯಿಗೆ ನೋ ಬ್ರೋಕರಲ್ಲಿ ಬಂತು. ಬಟ್ ಇದನ್ನ ಡ್ರಾಪ್ ಮಾಡಬೇಕಲ್ಲ, ಹಂಗಾಗಿ ಎತ್ತಲಿಲ್ಲ. ನೋಡೋಣ ಇವಾಗ ಯಾವುದಾದ್ರೂ ಬಂದರೆ ಎತ್ಕೊಂಡು ಮಾಡೋಣ. ನೋ ಬ್ರೋಕರ್ ಒಂದು ಇಟ್ಕೊಂಡಿದ್ದೀನಿ ಇವಾಗ ಪೋಟ್ರ ಜೊತೆಗೆ. ಯಾಕೆಂದರೆ ಪೋಟ್ರ ಒಂದು ಯಾಕೋ ಸ್ವಲ್ಪ ಕಷ್ಟ ಅಂತ ಅನಿಸ್ತಾ ಇದೆ ಅದಕ್ಕೆ. ಮೊದಲನೇ ಟ್ರಿಪ್ ಡ್ರಾಪ್ ಮಾಡಿ ಇಲ್ಲಿ ಎಲ್ಲಾದರೂ ಜಾಗ ನೋಡ್ತಾ ಇದ್ದೆ ನೆರಳಲ್ಲಿ ಹಾಕೊಳ್ಳೋಣ ಅಂತ. ಅಷ್ಟರಲ್ಲಿ ಇಮ್ಮಿಡಿಯೇಟಾಗಿ ಒಂದು ಕೆ ಆರ್ ಪುರಂಗೆ ಒಂದು ಆರ್ಡ್ರ್ ಬಂದಿದೆ. ಎಚ್ ಎಸ್ ಆರ್ ಲೇಔಟಿಂದ ಕೆ ಆರ್ ಪುರಂ ಅಂದ್ಕೊಳ್ಳಿ, ಕೆ ಆರ್ ಪುರಂ ಹೋಬ್ಳಿ ಅಂತ ಇದೆ, ಎಲ್ಲಿ ಕರೆಕ್ಟಾಗಿ ಗೊತ್ತಿಲ್ಲ. ಪಿಕಪ್ ಮಾಡ್ಕೊಂಡೆ ಆಮೇಲೆ ನೋಡೋಣ ಎಲ್ಲಿ ಡ್ರಾಪ್ ಏನು ಎತ್ತ ಅಂತ. H S R layout second point loading ಹಾಕಿದ್ದೀನಿ, ಲೋಡ್ ಮಾಡ್ತಾಯಿದ್ದಾರೆ. ಡ್ರಾಪ್ ಬಂದು ಎಷ್ಟು ಕಿಲೋಮೀಟ್ರ್ ಇದೆ ಅಂತಂದರೆ ಹದಿನಾರು ಕಿಲೋಮೀಟ್ರ್ ಇದೆ, ಮೂವತ್ತೇಳು ನಿಮಿಷ ತೋರಿಸ್ತಾ ಇದೆ. ಲೋಡಿಂಗ್ ಎಲ್ಲ ಆಗಿದೆ ನೋಡಿ, ನೋಡ್ತಾ ಇರ್ಬೋದು. ಒಬ್ಬರು ಬರ್ತಾರಂತೆ, ಮುಂದೆ ಜಾಗ ಎಲ್ಲ ಹಿಂದೆ ಕೂತ್ಕೋಬೇಕು ಅಂತ ಹೇಳಿದ್ದೀನಿ. ಲೋಡೇನೋ ಬೇಗ ಮಾಡಿದ್ರು, ಆದರೆ ಬಿಲ್ ಮಾಡೋದು ತುಂಬ ಲೇಟ್ ಮಾಡಾಕಿದ್ರು. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗೋಯ್ತು. ಇವಾಗ ಬಿಲ್ ಹೆಂಗೋ ತೊಗೊಂಡು ಹೋಗ್ತಾ ಇದ್ದೀನಿ. ರೇಟ್ ಬೇರೆ ತುಂಬ ಕಡಿಮೆ ಕೊಡ್ತಾ ಇದ್ದಾರೆ. ಡ್ರಾಪ್ ಆಯಿತು. ಇವಾಗ ಎರಡನೇ ಪಾಯಿಂಟ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಇಲ್ಲಿ ಒಳಗಡೆನೇ ಹೋಗುತ್ತಂತೆ. ಹಾಂ, ಅವ್ರು ಬೈಕಲ್ಲಿ ಹೋಗ್ತಾ ಇದ್ದಾರೆ, ಒಳಗಡೆನೇ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಗೊತ್ತಿಲ್ಲ ಬ್ಯಾಕ್ ಗೇಟಿಂದ ಬಿಡ್ತಾರೆ ಏನೋ ಗೊತ್ತಿಲ್ಲ, ನೋಡೋಣ. ನೋಡಿ ಲಾಸ್ಟ್ ಪಾಯಿಂಟಿಗೆ ಬಂದಿದ್ದೀನಿ, ಇಳಿಸ್ತಾ ಇದ್ದಾರೆ. ಇಳಿಸಾಗ್ಲಿ, ಟ್ರಿಪ್ ಏನು ಮಾಡ್ತೀನಿ ನೋಡೋಣ, ಎಕ್ಸ್ಟ್ರಾ ಏನಾದರೂ ಬರುತ್ತಾ ಲೋಡ್ ಮಾಡಲಿ, ಇನ್ನೂ ಸ್ವಲ್ಪ ಇದೆ ಮೆಟೀರಿಯಲ್. ಎರಡು ಟ್ರಿಪ್ದು ಅನ್ಲೋಡ್ ಮಾಡಿದೆ. ಇದು ಎಕ್ಸ್ಟ್ರಾ ಒಂದು ಪಾಯಿಂಟ್ ಬಂದಿದ್ದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದಾನೆ, ವೇ ಪಾಯಿಂಟ್ ಚಾರ್ಜಸ್ ಅಂತ. ಬಟ್ ಅಮೌಂಟ್ ಪೇ ಮಾಡಬೇಕು, ಅವ್ರ ಕಸ್ಟಮರು ಫೋನ್ ರಿಸೀವ್ ಮಾಡ್ತಾಯಿಲ್ಲ. ನೋಡೋಣ, ಅಮೌಂಟ್ ಹಾಕ್ಸ್ಕೊಂಡು ಇಲ್ಲಿಂದ ಹೋಗೋಣ. ಅಲ್ಲಿವರೆಗೂ ಇಲ್ಲೇ ವೆಯ್ಟ್ ಮಾಡೋಣ, ಯಾಕೆಂದರೆ ನೆರಳಿದೆ, ಸ್ವಲ್ಪ ಮರದ ನೆರಳು ಆರಾಮಾಗಿ ಕೂತ್ಕೊಬೋದು. ಆಚೆ ಹೋದರೆ ಪಾರ್ಕಿಂಗ್ ಬೇರೆ ಸಮಸ್ಯೆ, ಇಲ್ಲಿ ಕೇಳಿದ್ರೆ ಪೇಮೆಂಟ್ ಆಗಿಲ್ಲ ಅಂತ ಕೂತ್ಕೊಬೋದು. ನೋಡೋಣ ಯಾವಾಗ ಹಾಕ್ತಾರೆ ಹಾಕ್ಲಿ. ಫೋನ್ ಮಾಡಿದ್ದೀನಿ, ರಿಸೀವ್ ಮಾಡಿಲ್ಲ.
ನೋಡ್ರಿ, ಲೈನ್ ತಗೋ, ಕಾನ್ಫರೆನ್ಸ್ ಕೇಳೋಣ ಏನಾಗಿದೆ ಅಂತ.
ಏನು ಕೇಳಿ?
ಇಂಜಿನಿಯರ್ ಸರ್ ಲಾಕ್ ಮಾಡಿದ್ದಾರೆ ನಮ್ದು. ಇದು ಐಡಿ ಓಪನ್ ಆಯ್ತಲ್ಲ, ಕಸ್ಟಮರ್ ಕಾಲ್ ಮಾಡಿದ್ರು ಅದು ಕಾಲ್ ಹೋಗ್ತಾ
ಓ, ನಾನೊಂದು ಎರಡು ಸಲ ನಾನೊಂದು ಎರಡು ಸಲ ಕೇಳಿದೆ, ಅವ್ರು ಏನು ಹೇಳ್ತಾರೆ ಗೊತ್ತಾ?
ಹಾ.
ಸರ್ ಅವ್ರಿಗೆ ಅವ್ರ ರಿಜಿಸ್ಟರ್ ಮೊಬೈಲಿಂದ ಫೋನ್ ಮಾಡಕ್ಕೆ ಹೇಳಿ ಅಂತಾರೆ.
ಹೋಗೋದಿಲ್ಲ, ಹೋಗಲ್ವಲ್ಲ, ನಾನು ಮಾತಾಡ್ತೀನಿ ಕೇಳು.
ಕನೆಕ್ಟ್ ಮಾಡು.
ನೋಡ್ತೀನಿ ಇರಪ್ಪ, ಹೋಯ್ತದ ನೋಡ್ತೀನಿ. ಇರು ಇರು ಮಾಡ್ತಾರೆ. ಹಲೋ ಸರ್, ನಮಸ್ಕಾರ ಸರ್. ಇಲ್ಲಿ ಪೋರ್ಟ್ರಲ್ಲೇ ಡ್ಯೂಟಿ ಮಾಡೋರು ನಮ್ಮ ಸ್ನೇಹಿತರು, ಅವ್ರದ್ದು ನಂಬರಿಂದ ಕಾಂಟ್ಯಾಕ್ಟ್ ಆಗ್ ಆಗ್ತಲ್ವಂತೆ ಕಸ್ಟಮರ್ ಕೇರ್ಗೆ. ಅವ್ರಿಗೆ ಇವಾಗ ನಾನು ಕಾನ್ಫರೆನ್ಸ್ ಹಾಕಿದ್ದೀನಿ ಸರ್. ಅವ್ರದ್ದು I D lock ಆಗಿದೆ, ಲೋನ್ ಕಟ್ಟಿಲ್ಲ ಅಂತೇಳಿ. ಬಟ್ ಅವ್ರಿಗೇನು ಸಮಸ್ಯೆ ಆಗಿದೆ ಅಂದರೆ ಲೋನ್ ಆಪ್ಷನ್ನೇ ಓಪನ್ ಆಗ್ತಾಯಿಲ್ಲ. ಅದು ಇವಾಗ ಅವ್ರಿಗೆ ಹೆಂಗೆ ಸರ್? ಇವಾಗ ಅವ್ರು ಲೋನ್ ಕಟ್ಟಬೇಕು, ಲೋನ್ ಆಪ್ಷನ್ ಓಪನ್ ಆಗ್ತಾಯಿಲ್ಲ, ಅವ್ರು ಡ್ಯೂಟಿ ಮಾಡೋಕ್ಕೂ ಆಗ್ತಾಯಿಲ್ಲ, I D suspend ಆಗಿದೆ. ಅದಕ್ಕೇನು ಪರಿಹಾರ ಇದೆ ಸರ್?
ಡೀಟೇಲ್ಸ್ ಆ ಥರ ನೋಡೋದಕ್ಕೆ ಬರೋದಿಲ್ಲ.
ಹಾಂ.
ಆ, ನೀವು ಅವ್ರ ರಿಜಿಸ್ಟರ್ ನಂಬರ್ ಇಂದ ಕನೆಕ್ಟ್ ಆಗ್ತಾ ಇಲ್ಲ ಸರ್.
ರಿಜಿಸ್ಟರ್ ನಂಬರ್ ಸರ್, ಅಂದ್ರೆ ಅವ್ರು ಕಾಲ್ ರಿಕ್ವೆಸ್ಟ್ ಹಾಕೋಕೆ ಹೇಳಿ, ಅವ್ರಿಗೆ ಡೈರೆಕ್ಟ್ಲಿ ಕಾಲ್ ಬರುತ್ತೆ.
ಇಲ್ಲ ಸರ್, ಕಾಲ್ ರಿಕ್ವೆಸ್ಟ್ ಆಗ್ತಾ ಇಲ್ವಲ್ಲ. ಅದು ಕಾಲ್ ರಿಕ್ವೆಸ್ಟ್ ಹೋದ್ರೆ ಏನಂತ ತೋರಿಸ್ತಿದೆ ಗೊತ್ತಾ? ಪೇ ಮಾಡಿ ಪೋರ್ಟ್ರ್ ಅಂತ ತೋರಿಸ್ತಿದೆ. ಪೋರ್ಟ್ರ್ ಪೇ ಮಾಡಕ್ ಹೋದ್ರೆ ಅದು ಪೋರ್ಟ್ರಲ್ ಆಪ್ಷನ್ ತೋರಿಸ್ತಿಲ್ಲ. ನಮ್ಗೊಬ್ರಿಗೆ ಅಲ್ಲ ಸರ್, ಒಂದ್ ಇಪ್ಪತ್ತು ಇಪ್ಪತ್ತ್ ಮೂವತ್ತು ಜನಕ್ಕೆ ಆಗಿದೆ ನಮ್ಮ ಫ್ರೆಂಡ್ಗಳಿಗೆಲ್ಲ.
ನಿಮ್ಮ ಕಡೆಯಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಸಿಗದ ಕಾರಣ ನಿಮ್ಮ ಕರೆಯನ್ನು ಡಿಸ್ಕನೆಕ್ಟ್ ಮಾಡಲಾಗುತ್ತಿದೆ.
ಹಾಂ, ಕಟ್ ಮಾಡಿದ್ರು
ನಿಮ್ಮ ಸಮಸ್ಯೆ ಬಗೆಹರಿಯದಿದ್ದರೆ ದಯವಿಟ್ಟು ನಮ್ಮನ್ನು ಮತ್ತೆ ಸಂಪರ್ಕಿಸಿ.
ಗುರು.
ಹಾ,
ಅವನು ಲೈನೇ ಕಟ್ ಮಾಡ್ದ.
ನೋಡಿ ಮತ್ತೆ.
ಅಲ್ಲ, ಸಾವಿರ ರೂಪಾಯಿ ನೀನು ಲೋನ್ ಕಟ್ಟಬೇಕು. ಅಲ್ಲಿ ಏನಾಗಿದೆ ಸಮಸ್ಯೆ ಅಂದರೆ ಲೋನ್ ಆಪ್ಷನ್ ಓಪನ್ ಆಯ್ತಲ್ವಲ್ಲ, ಅದು ಸರ್ವರ್ ಡೌನ್ ಆಗೈತೆ ಲೋನ್ ಅವ್ರದ್ದು.
ಹ್ಮ್
ಅದೇನಾಗತ್ತೆ ಗೊತ್ತಾ, ಕರ್ಮ ಲೈಫ್ ಅಂತ ಆಯ್ತಲ್ಲ, ಅವ್ರದ್ದು ಅಪ್ಲಿಕೇಶನ್ ವರ್ಕ್ ಆಗ್ತಾ ಇಲ್ಲ ಅಂತ ಅನ್ಕೋತೀನಿ ನಾನು.
ಹ್ಮ್ ನಮ್ಮ ಕರ್ಮ ಲೈಫ್ಗೆ ಕಾಲ್ ಮಾಡಿದ್ರೆ ಬರ್ತದೆ.
ಹಾಂ, ಕಾಲ್ ಮಾಡ್ಬಿಟ್ಟು ಪೇ ಮಾಡುವಂತೆ ಅವ್ರಿಗೆ ಲಿಂಕ್ ಕಳಿಸ್ತಾರೆ
ನಮ್ಮನ್ನ ಅವನು ಇಲ್ಲ ಸರ್, ಇದ್ರಲ್ಲಿ ಬರಲ್ಲ, ಪೋಟ್ರ್ ಆಪಲ್ ಬರ್ತದೆ ಅಂತ ಹೇಳ್ತಾನೆ ನಾನು.
ಪೋಟ್ರ್ ಆ್ಯಪಲ್ಲಿ.
ಹಾ, ಪೋಟ್ರ್ ಆಪಲ್ ಬರುತ್ತೆ, ನಮ್ಮ ನಮ್ಮ ಅಥಾರಿಟಿಗೆ ಬರಲ್ಲ ಅಂತ.
ಈ ಪೋಟ್ರವ್ರಿಗೆ ಫೋನ್ ಮಾಡ್ಬಿಟ್ಟು ಹೋಗಿ
ಪೋಟ್ರ್ ಕನೆಕ್ಟ್ ಆಗಲ್ವಲ್ಲ.
ಅಲ್ಲಿ ಕಸ್ಟಮರ್ ಕೇರ್ ಇರ್ತದಲ್ಲ, ಅದರಲ್ಲಿ ರೈಸ್ ಮಾಡೋಕೈತೆ ಅಲ್ವಾ?
ಅದ್ ರೇಟ್ ಮಾಡಕ್ ಹೋದ್ರೆ ಪ- ಅದು ಇದು ತೋರಿಸ್ತಾನೆ, ಅದೇ ಪೇ ಮಾಡಿ ಅಂತ ಅಷ್ಟೇ. ಅಷ್ಟ್ ಮಾಡ್ಬಿಟ್ಟು ಮುಗು ಮುಗಿಸ್ತಾನೆ.
ನಿಂದು ಏನು ಆಪ್ಷನ್ ಓಪನ್ ಆಗದಂಗೆ ಸಸ್ಪೆಂಡ್ ಮಾಡೋನೆ.
ಯಾರ್ದು ಹಂಗೆ ಅಷ್ಟೇ ಅಷ್ಟೇ.
ಕಷ್ಟ ಐತೆ ಬಿಡು ಪೋಟ್ರವ್ನು ಈ ಥರ ಟಾರ್ಚರ್ ಕೊಟ್ಟರೆ ಡ್ರೈವರ್ಗಳಿಗೆ.
ಎಲ್ಲ ಇವ ಅಂಕಲ್ ಅಂಕಲ್ ಹೊಡಿತಾ ಕೂತಾರೆ ಇವತ್ತು. ಹೊಸಿ ಅಂಕಲ್ ಡ್ಯೂಟಿ ಎತ್ಕೊಳಕ್ ಚಕ ಚಕ ಹೇಳ್ಬಿಟ್ಟವ್ರೆ.
ಆ ಬೇರೆ ಅಪ್ಲಿಕೇಶನಲ್ಲಿ ಇವಾಗ ಡ್ಯೂಟಿಗಳು ಪಿಕಪ್ ಆಗ್ತಾ ಇದೆ. ಯಾಕೆಂದರೆ ಇವಾಗ ಇದರಲ್ಲಿ ಡ್ರೈವರ್ಗಳು ಅಷ್ಟಾಗಿ ಇಂಟ್ರೆಸ್ಟ್ ಕೊಡ್ತಾ ಇಲ್ಲ ಪೋಟ್ರಲ್ಲಿ.
ಪೋಟ್ರ್ ಮಾಡೋದೇ ಇಲ್ಲ ಸರ್.
ಹಾಂ, ಇವಾಗ ಇಂಟ್ರೆಸ್ಟ್ ಕೊಟ್ಟಿಲ್ಲ. ಡ್ರೈವರ್ಗಳು ಕೈ ಬಿಟ್ರೆ ಅವ್ನು ಏನು ಮಾಡ್ತಾನೆ ಹೇಳು? ಇವಾಗ ಡ್ರೈವರ್ಗಳು ಬೇಡಪ್ಪ ನಮಗೆ ಒಂದು ಸವಾಸ ನಾನು ಮಾಡೋದೇ ಇಲ್ಲ ಅಂತ ಹೇಳಿ ಬೇರೆ ಅಪ್ಲಿಕೇಶನ್ ತಗೊಂಡ್ರೆ, ಈಗ ನಮ್ಮ ಡ್ರೈವರ್ಗಳು ಪೋಟ್ರ್ ಆ್ಯಪ್ನ ಆನ್ಲೈನಲ್ಲಿ ಇಟ್ಕೊಂಡ್ರೆ ಬುಕ್ಕಿಂಗ್ ಬರ್ತದೆ. ಇಲ್ಲ ಅಂತಂದರೆ ಕಸ್ಟಮರ್ಗಳು ಗಾಡಿನೇ ಸಿಗಲ್ವಲ್ಲ.
ಹ್ಮ್.
ನಮ್ಮ ಫ್ರೆಂಡ್ಸ್ಗಳಿಗೆ ತುಂಬ ಜನಕ್ಕೆ ಏನಾಗಿದೆ ಇವತ್ತು ಅಂದರೆ, ನೋಡಿ ನಿಮಗೆ ತೋರಿಸ್ತೀನಿ ಏನಾಗಿದೆ ಸಮಸ್ಯೆ ಅಂತ, ಬನ್ನಿ ತೋರಿಸ್ತೀನಿ. ನೋಡಿ ಇಲ್ಲಿ ಬಂದರೆ ನೋಡಿ ಇಲ್ಲಿ ಲೋನ್ ಅಂತ ಇದೆಯಾ, ಇಲ್ಲಿ ಹೋಗಿ ಲೋನ್ನು ಪೇ ಮಾಡಬೇಕು, ಓಕೆನಾ. ನೋಡಿ ಲೋನ್ ಪೇಜ್ಗೆ ಹೋದರೆ ನೋಡಿ ಈ ಥರ ಬರ್ತಾಯಿದೆ, ಪೇಜ್ not fund, ಪೇಜೇ ಓಪನ್ ಆಗ್ತಾಯಿಲ್ಲ, ಪೇಜ್ not fund ಅಂತ ಬರ್ತಾಯಿದೆ, ಲೋನ್ ಆಪ್ಷನ್ ಓಪನ್ನೇ ಆಗ್ತಾಯಿಲ್ಲ. ಇವಾಗ ಅವ್ರು ಯಾರೂ ಲೋನ್ ಕಟ್ಟೋಕ್ಕಾಗಿಲ್ಲ, ಹಂಗಾಗಿ ಅವ್ರ ಐ ಡಿಗಳನ್ನ ಸಸ್ಪೆಂಡ್ ಮಾಡಿದ್ದಾನೆ. ತುಂಬ ಜನದ್ದು ಸಸ್ಪೆಂಡ್ ಆಗಿದೆ. ಅದನ್ನೇ ಇವಾಗ ನಮ್ಮ ಫ್ರೆಂಡು ಫೋನ್ ಮಾಡಿದರು, ಬೆಳಗಿಂದ ಸುಮಾರು ಜನ ಮಾಡಿದರು, ಬಟ್ ನಾವೇನು ಮಾಡೋಕ್ಕಾಗಲ್ಲ. ಇವಾಗ ನೋಡಿ ಅವರು ಈ ಥರ ಕನೆಕ್ಟ್ ಆಗ್ತಾಯಿಲ್ಲ, ಕಾಲ್ ಮಾಡು ಅಂತಂದರು, ಮಾಡಿದೆ. ಬಟ್ ನೋಡಿ ನಮ್ಮ ಕಡೆಯಿಂದ ಒಂದು ಒಳ್ಳೇದಾಗುತ್ತೆ ಅಂದ್ರೆ ಮಾಡೋಣ, ಬಟ್ ನೀವು ಕೇಳಿಸ್ಕೊಂಡ್ರಿ ಅವ್ರು ಏನು ಹೇಳಿದ್ರು ಅಂತ. ಸ ಇವ್ರು ಯಾರೇ ಆಗಲಿ ಸರ್ ಅವರ ರಿಜಿಸ್ಟರ್ ನಂಬರಿಂದನೇ ಕಾಲ್ ಮಾಡಿಸಿ ಅಂತಾರೆ ಹೊರತು ನಮ್ಮ ಹತ್ರ ಮಾತಾಡ್ತಾರೆ. ಬಟ್ ಬೇರೆಯವರು ಲೈನ್ಗೆ ಹಾಕ್ದಾಗ ಅವ್ರು ಮಾತಾಡಿದಾಗ ಮಾತಾಡಲ್ಲ, ಕಟ್ ಮಾಡ್ತಾರೆ ಸಡನ್ನಾಗಿ. ಹಂಗಾಯ್ತು. ಇವಾಗ ಪಾಪ ತೊಂದರೆ ಆಗಿದೆ ತುಂಬ ಜನ ಡ್ರೈವರ್ಗಳಿಗೆ. ಆದರೆ ಈ ಪೋಟ್ರ ಒಂದು ಯಾಕೋ ಅತಿ ಆಯಿತು. ಈ ಇಷ್ಟೊಂದು ರೂಲ್ಸು ಒಳ್ಳೇದಲ್ಲ. ಅದು ಇವನಿಗೇನು ಏನೋ ಕಮಿಷನ್ ಬೇಕು, ಕಮಿಷನ್ ಹೋಗುತ್ತೆ. ಆರ್ಡ್ರುಗಳು ಅಷ್ಟೇ ಫ್ರೀ ಬಿಡಬೇಕು ಡ್ರೈವರ್ಗಳಿಗೆ, ಬೇಕಾದರೆ ತೊಗೊಳ್ಳಿ, ಇಲ್ಲ ಅಂದರೆ ಬಿಡಿ, ಏನು ತೊಂದರೆ ಇಲ್ಲ. ಈ ಥರ ಮಾಡಿದ್ರೆ ಎಲ್ಲ ಡ್ರೈವರ್ಗಳು ಮಾಡ್ತಾರೆ. ಬಟ್ ಇವನು ಈ ಥರ ಇಷ್ಟೊಂದು ಕಂಡೀಷನ್ ಮಾಡ್ತಾ ಇರೋದು ಬಟ್ ಬೇರೆ ಅಪ್ಲಿಕೇಶನ್ಗಳಿಗೆ ಹೆಲ್ಪ್ ಆಗ್ತಾಯಿದೆ ಅಷ್ಟೇ. ಇವನಿಂದ ಇವನ್ನ ಸ್ವಲ್ಪ ಕಡಿಮೆ ಮಾಡ್ಕೊತಾ ಇದ್ದಾನೆ. ಪೋಟ್ರನ್ ವರ್ಚಸ್ ಏನಿದೆಯೋ ಅದು ಅವನಿಂದ ಅವನೇ ಕಡಿಮೆ ಮಾಡ್ಕೊತಾ ಇದ್ದಾನೆ. ಬಟ್ ಅವನು ಮಾಡ್ತಾ ಇರೋ ಕಂಡೀಷನ್ಗಳಿಂದ ಬೇರೆಯವ್ರು ಬೆಳೀತಾರೆ ಅಷ್ಟೇ. ನಿಮ್ಮ ಅನಿಸಿಕೆ ಯಾವ ಥರ ಅನಿಸುತ್ತೆ ನೀವು ಕಮೆಂಟ್ ಮಾಡಿ, ಯಾಕೆಂದರೆ ನಿಮ್ಮ ಎಕ್ಸ್ಪೀರಿಯೆನ್ಸು ನಮಗೂ ಗೊತ್ತಾಗುತ್ತೆ, ಅದೇ ಥರ ಬೇರೆ ಡ್ರೈವರ್ಗಳಿಗೂ ಗೊತ್ತಾಗುತ್ತೆ. ನಿಮ್ಮ ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸ್ಗಳು ಬೇರೆ ಥರ ಇರುತ್ತೆ, ನಮ್ಮ ಎಕ್ಸ್ಪೀರಿಯೆನ್ಸ್ಗಳೇ ಬೇರೆ ಥರ ಇರುತ್ತೆ. ಅದನ್ನು ಶೇರ್ ಮಾಡ್ಕೊಂಡಾಗ ಬೇರೆ ಡ್ರೈವರ್ಗಳಿಗೂ ಗೊತ್ತಾಗುತ್ತೆ ಅಷ್ಟೇ. ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಇವಾಗ ಟೈಮ್ ಬಂದು ಎರಡು ಗಂಟೆ ಮೂವತ್ತೆಂಟು ನಿಮಿಷ, ಓಕೆನಾ. ಸರಿಯಾಗಿ ಊಟ ಟೈಮ್ ಆಗಿದೆ. ಊಟ ಮಾಡಿಬಿಟ್ಟು ಒಂದು ಸ್ವಲ್ಪ ಬಿಸಿಲು ಗುರುವೆ, ಊಟ ಮಾಡೋಕ್ಕೂ ಆಗಲ್ಲ ಈ ಬಿಸಿಲಲ್ಲಿ. ಸ್ವಲ್ಪ ಏನಾದರೂ ಹೊಟ್ಟೆಗೆ ಹಾಕ್ಕೊಂಡು ನೋಡೋಣ, ಯಾವ್ದಾರು ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ, ಬಂದಿಲ್ಲ ಅಂತಂದರೆ ಒಳ್ಳೆ ಮರದ ನೆರಳಿಗೆ ಹಾಕಿದ್ದೀನಿ ಗಾಡಿ. ಒಂದು ರೌಂಡು ಶಿವಾಯ ನಮ ಅಂತ ಕಾಲು ಹಿಡ್ಕೊಂಡು ಮಲ್ಕೊಂಬಿಡೋದಷ್ಟೇ. ಏನು ಮಾಡ್ತೀರಾ ಹೇಳಿ, ಬನ್ನಿ. ಇಲ್ಲೇ ಯಾವುದೋ ಒಂದು ಮೊಬೈಲ್ ಕ್ಯಾಂಟೀನ್ ಇದೆ, ಸ್ವಲ್ಪ ಒಂದು ರೈಸ್ ಆದರೂ ತಿನ್ಕೊಂಬರೋಣ. ಆದರೂ ಡ್ರೈವರ್ಗಳ ಜೀವನ ಅಲ್ಲ. ಊಟ ಮುಗಿಸ್ಕೊಂಡು ಬಂದೆ, ಯಾವುದೋ ಡ್ಯೂಟಿ ಮಾತ್ರ ಬಂದಿಲ್ಲ. ಒಂದು ಅರ್ಧ ಗಂಟೆ ಇಲ್ಲೇ ವೆಯ್ಟ್ ಮಾಡ್ತೀನಿ, ಯಾವ್ದನ ಬಂದರೆ ನೋಡೋಣ, ಬಂದಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಹಣೆ ಬರೋಣ ಇಷ್ಟು ಅಂತ ಎತ್ಕೊಂಡು ಹೋದರೆ ಆಯಿತು. ನಿಧಾನಕ್ಕೆ ಒಂದು ಸ್ವಲ್ಪ ಸ್ವಲ್ಪ ದೂರ. Bullet magic ಏನಂತ ಹೇಳ್ಕೊಳ್ಳೋಂಥದ್ದು ಏನಿಲ್ಲ. ಓಕೆ ಓಕೆ ವೈಟ್ ರೈಸು ಮತ್ತು ಫ್ರೈಡ್ ರೈಸು ಎರಡು ಐಟಮ್ ಹಾಕ್ತಾಯಿದ್ದಾರೆ ಅಷ್ಟೇ. ನೋಡಿ ಅಲ್ಲಿ ಒಂದು ಎರಡೂವರೆಲ್ಲಿ ಊಟ ಮಾಡಿಬಿಟ್ಟು ಅಲ್ಲೇ ಕೂತ್ಕೊಂಡಿದ್ದೆ. ಇವಾಗ ಟೈಮ್ ನೋಡಿ ನಾಲ್ಕು ಗಂಟೆ ಟೈಮು. ಸುಮಾರು ಒಂದೂವರೆ ಅವರ್ ಆದಮೇಲೆ ಇವಾಗ ಬಂತು ಆರ್ಡ್ರು. ಒಂದು ಎರಡು ಒಂದು ಎರಡು ಮೂರು ಆರ್ಡ್ರು ಬಂದು ಸಿಕ್ಕಿಲ್ಲ, ಟೆನ್ ಸೆಕೆಂಡ್ ಡಿಲೇ ಇರೋದ್ರಿಂದ. ಇದೊಂದು ಆರ್ಡ್ರು ಬಂತು ಕನಕಪುರ ರೋಡ್ಗೆ, ಎಲ್ಚೇನಹಳ್ಳಿನ ಎಲ್ಲೋ ಬಂತು. ಫಸ್ಟ್ ಪಿಕಪ್ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ, ಹೋಗ್ತಾ ಇದ್ದೀನಿ. ನೋಡಿ ಯಾವುದೋ ಕನ್ಸ್ಟ್ರಕ್ಷನ್ ಏರಿಯಾ, ಅಲ್ಲೊಂದು ಬಿಲ್ಡಿಂಗ್ ಕೆಲಸ ನಡೀತಾ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕು ಇವಾಗ. ಹೋಗಿ ಪಿಕಪ್ ಮಾಡ್ಕೊತೀನಿ ಫಸ್ಟು, ಆಮೇಲೆ ಡ್ರಾಪ್ ಎಲ್ಲಿ ಏನು ಎತ್ತ ಅಂತ ನೋಡೋಣ. ಏನೋ ಸದ್ಯಕ್ಕೆ ಒಟ್ಟಿನಲ್ಲಿ ಆರ್ಡ್ರು ಸಿಕ್ತಲ್ಲ, ಅದೊಂದೇ ಇವಾಗ ಸಮಾಧಾನ ಆಗಿದ್ದು ನನಗೆ. ಇಲ್ಲ ಅಂತಂದರೆ ಇವತ್ತು ಇಲ್ಲಿಂದ ಖಾಲಿ ಹೋಗ್ಬೇಕಲ್ಲಪ್ಪ ಅಂತ ಅನ್ನೋಂಗಾಗಿತ್ತು. ಇದು ಆನ್ಲೈನ್ ಪೇಮೆಂಟೇ, ಎಲ್ಲ ಆನ್ಲೈನ್ ಪೇಮೆಂಟೇ ಮಾಡಿದ್ದಾನೆ ಇವತ್ತು. ಯಾವುದೋ ಒಂದು ಆರ್ಡ್ರ್ ಬಂತಲ್ಲ, ಬನ್ನಿ ಹೋಗೋಣ. ಸರಿ ಪಿಕಪ್ ಮಾಡ್ಕೊತೀನಿ, ರೋಡ್ ಬೇರೆ ಸರಿ ಇಲ್ಲ, ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಪಿಕಪ್ ಮಾಡ್ಕೊಂಡಿದ್ದೀನಿ, ಯಾವುದೋ ಎರಡೇ ಎರಡು ಮಿಷಿನು ಪ್ಯಾಕ್ ಮಾಡಿ ಲೋಡ್ ಮಾಡಿದ್ದಾರೆ. ಬಿಲ್ ತೊಗೊಂಬರ್ತೀನಿ ಅಂತ ಅಲ್ಲಿಗೆ ಹೋದರು. ಬಿಲ್ ಇಸ್ಕೊಂಡು ಡ್ರಾಪ್ ಪಾಯಿಂಟ್ಗೆ ಹೋಗ್ಬೇಕು. ಅಣ್ಣ ಸೆಕ್ಯೂರಿಟಿ ಅಣ್ಣವರು ಫುಲ್ಲು ಎಲ್ಲ ವೆರಿಫಿಕೇಷನ್ಗೆ ವೀಡಿಯೋ ರೆಕಾರ್ಡೆಲ್ಲ ಮಾಡ್ಕೊತವ್ರೆ. ಇಪ್ಪತ್ತ್ಮೂರು ಕಿಲೋಮೀಟ್ರು ಒಂದೂವರೆ ಅವರ್ ತೋರಿಸ್ತದೆ. ಹೋಗೋಣ, ಆರಾಮಾಗಿ ಹೋಗಿ ಡ್ರಾಪ್ ಮಾಡೋಣ. ಏನಪ್ಪ ಅಂತಂದರೆ ಒಂದು ಆರ್ಡ್ರ್ ಬಿದ್ದೈತೆ ಸದ್ಯ ನಮ್ಮ ಮನೆ ಕಡೆ ಕಾದಂಗೆ, ಕೋಣನಕುಂಟೆ ಹತ್ರ ಡ್ರಾಪ್ ಇರೋದು. ಅಲ್ಲಿಂದ ನೋಡೋಣ ಯಾವ್ದಾನ ಬಿದ್ದರೆ ಲೋಕಲ್ ಮಾಡೋದಿಲ್ಲ ಅಂತಂದ್ರೆ ಹಂಗೆ ಸೀದಾ ಹೋಗೋದು ಮನೆ ಕಡೆಗೆ. ನೋಡೋಣ ಹೆಂಗಾಗುತ್ತೆ ಹೆಂಗೆ ಮಾಡೋಣ, ಬನ್ನಿ ಲಾಸ್ಟಲ್ಲಿ ಅಪ್ಡೇಟ್ ಮಾಡ್ತೀನಿ. ಅನ್ಲೋಡ್ ಮಾಡಿದೆ, ಇಲ್ಲೇ ಅನ್ಲೋಡ್ ಆಗಿದ್ದು. ಅನ್ಲೋಡ್ ಮಾಡಿಬಿಟ್ಟು ಕೂತಿದ್ದೀನಿ ಟ್ರಿಪ್ ಎಂಡ್ ಮಾಡಿ. ಬೀಳ್ತಾ ಇದ್ದಾವೆ ಟ್ರಿಪ್ಗಳಿಗೇನು ಕಡಿಮೆ ಇಲ್ಲ. ಇವಾಗ ಕೋಣನಕುಂಟೆ ಇದ್ದೀನಲ್ವ, ನಾನು ಮನೆ ಇರೋದು ಆರ್ ಆರ್ ನಗರ, ಹಂಗಾಗಿ ನಾಯಂಡಹಳ್ಳಿ ಅಥವಾ ನಾಗರಬಾವಿ, ಸುಂಕದಕಟ್ಟೆ, ಕೆಂಗೇರಿ ಈ ಕಡೆ ಯಾವುದಾದ್ರೂ ಬಂದರೆ ಎತ್ಕೊಳ್ಳೋಣ ಅಂತೇಳಿ ಕೂತಿದ್ದೀನಿ. ಇವಾಗ ಮತ್ತೆ ಮೈಲ್ಸಂದ್ರ ಬಂತು ನೋಡಿ. ಇದು ಬಂದರೆ ಆರ್ ವಿ ಕಾಲೇಜ್ ಮೈಲ್ಸಂದ್ರ ಹೊಡಿತಾ ಇದ್ದೀನಿ. ಹತ್ತು ಸೆಕೆಂಡು ಲಾಕಿದೆ, ಹತ್ತು ಸೆಕೆಂಡ್ವರೆಗೂ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ನೋಡ್ತಾ ಕೂತ್ಕೋಬೇಕು. ಡ್ಯೂಟಿ ಮಾತ್ರ ಯಾರು ಎತ್ಕೊಂತ ಇಲ್ಲ, ಬಿಡ್ತಾ ಇದ್ದಾರೆ. ಎರಡು ಸೆಕೆಂಡು, ಒಂದು ಸೆಕೆಂಡು, ಝೀರೋ ಸೆಕೆಂಡು ಸಿಗ್ತದ? ಸಿಕ್ತು ನೋಡಿ. ನಾಲ್ಕು ಡ್ಯೂಟಿ ಬಿಟ್ಟೆ, ಐದನೇ ಡ್ಯೂಟಿ ಕರೆಕ್ಟಾಗಿ ಆರ್ ವಿ ಕಾಲೇಜ್ಗೆ ಬಿದ್ದೈತೆ. ಈಗ ಪಿಕಪ್ ಮಾಡ್ಕೊಂಡು ಹೋಗೋಣ. ಎರಡು ಪಾಯಿಂಟ್ ಎಂಟು ಕಿಲೋಮೀಟ್ರ್ ಹತ್ತು ನಿಮಿಷ ತೋರಿಸ್ತಾ ಇದೆ. ಒಂದು ಸಲ ಫೋನ್ ಮಾಡಿ ಹೇಳ್ಬಿಡ್ತೀನಿ ಕಸ್ಟಮರ್ಗೆ. ಪಿಕಪ್ ಪಾಯಿಂಟಲ್ಲಿ ಸಿಗ್ತೀನಿ, ಬನ್ನಿ.
ಪಿಕಪ್ ಮಾಡ್ಕೊಂಡಿದ್ದಾಯ್ತು. Kothnur main road Om Shakti temple ಇದೆಯಲ್ಲ, ಅದ್ರ ಆಪೋಸಿಟ್ ಒಂದು ಪೆಟ್ರೋಲ್ ಬಂಕ್ ಬರುತ್ತೆ, ಅಲ್ಲೇ ಪಿಕಪ್ ಆಗಿದ್ದು. ಏನಪ್ಪ ಅಂದರೆ ಐಟಮು ಊಟ ಊಟ ಲೋಡ್ ಮಾಡಿದ್ದಾರೆ. ಯಾವ್ದಾರು ಚೆಲ್ಲತ್ತ ನೋಡ್ಕೋಬೇಕು. ಎಲ್ಲ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ, ಯಾವುದೂ ಚೆಲ್ಲಲ್ಲ. ಸೀದಾ ಇವಾಗ ಡ್ರಾಪ್ ಪಾಯಿಂಟ್ಗೆ ಹೋಗೋಣ. ಕಂಪ್ನಿಗೆ ಏನೋ ಊಟ ಕಳಿಸ್ತಾ ಇದ್ದಾರೆ, ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲೇನೋ ಯಾರು ಇಲ್ವಂತೆ, ಮ್ಯಾನೇಜರು ಸರ್ ಇರೋದು, ಸ್ವಲ್ಪ ಎತ್ತು ಕೊಟ್ಬಿಡಿ ಸರ್, ಅದೇನು ಅಮೌಂಟು ಸೇರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಷ್ಟಾಗ್ತೀರಾ ಸರ್ ಅಂತ ಅಂದೆ ಸುಮ್ಮನೆ, ಸರ್ ಐವತ್ತು ರೂಪಾಯಿ ಕೊಡ್ತೀನಿ ಅಂತಾರೆ. ನನಗೆ ನಗ ಬಂತು, ಏನು ಮಾಡೋದು, ಜಾಸ್ತಿ ಇಲ್ಲ ಊಟ ಅಲ್ವಾ. ಕಂಪ್ನಿ ಅಂತಂದರೆ ಆಲ್ಮೋಸ್ಟು ಅಲ್ಲಿಗೆ ಗಾಡಿ ಸೀದಾ ಒಳಗಡೆನೆ ಹೋಗುತ್ತೆ. ಸರಿ ಆಯಿತು ಬಿಡಿ ಸರ್, ಎತ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಎತ್ಕೊಟ್ಬಿಟ್ಟು ಹೋಗೋಣಂತೆ. ನೋಡಿ ಏಳು ಮುಕ್ಕಾಲ್ಗೆ ಅನ್ಲೋಡ್ ಆಯಿತು. ನೋಡಿ ಇದೇ ಕಂಪ್ನಿ, ಅಲ್ಲಿ ಲಿಫ್ಟ್ ಅದೇ, ಲಿಫ್ಟ್ ಒಳಗಡೆ ಹೋಗ್ಬಿಟ್ಟು ಅನ್ಲೋಡ್ ಮಾಡಿದ್ದಾಯಿತು. ಇವಾಗ ಸೀದಾ ಹೋಗೋಣ ಆಚೆಗಡೆಗೆ. ಈ ಕಂಪ್ನಿಗಳಿದಾವಲ್ಲ ತುಂಬ ಕಷ್ಟ ಕಷ್ಟ ಅಂತಂದರೆ ಏನಿಲ್ಲ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಜಾಸ್ತಿ. ಇಲ್ಲಂದ್ರೆ ಅಲ್ಲಿ ಹೋಗೋಂಗಿಲ್ಲ, ಇಲ್ಲಂದ್ರೆ ಅಲ್ಲಿ ಬರೋಂಗಿಲ್ಲ. ಮತ್ತು ಸರ್ವಿಸ್ ಲಿಫ್ಟಲ್ಲೇ ಹೋಗಬೇಕು, ಪ್ಯಾಸೆಂಜರ್ ಲಿಫ್ಟಲ್ಲಿ ಹೋಗೋಂಗಿಲ್ಲ. ಈ ಥರ ಕೆಲವು ರೂಲ್ಸ್ಗಳು ಸ್ವಲ್ಪ ರಿಸ್ಕ್ ಅನ್ಸುತ್ತೆ ನಮಗಂದ್ರೆ ಗೊತ್ತಿರಲ್ವಲ್ಲ ಯಾವ ಕಂಪ್ನಿ ಏನು ಎಷ್ಟನೇ ಫ್ಲೋರ್ ಎಲ್ಲ ಹುಡಿಕೊಂಡು ಹೋಗ್ಬೇಕಲ್ಲ. ಹಂಗಾಗಿ ಮಾಡಿದ್ದಾಯ್ತೇನೋ ಅನ್ಲೋಡ್ ಮಾಡಿದೆ, ಅರ್ಧ ಗಂಟೆ ಆಗೋಯ್ತು. ಅಂದರೆ ಏನೋ ಅಲ್ಲೊಬ್ರು ಯಾರೋ ಮ್ಯಾನೇಜರ್ ಇದ್ದರು, ಅವ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರು, ಹೊಸೊಬ್ರು ಗೊತ್ತಾಗಲ್ಲ ಅಂತೇಳಿ. ಇವಾಗ ನೋಡಿ ಕರೆಕ್ಟಾಗಿ ಏಳು ಮುಕ್ಕಾಲ್ಗೆ ಡ್ರಾಪ್ ಆಯಿತು. ಏಳು ಮುಕ್ಕಾಲು ಅಂದರೆ ಎಂಟು ಗಂಟೆ ಅಂದ್ಕೊಳ್ಳಿ. ಇವಾಗ ಬೇರೆ ಡ್ಯೂಟಿ ಎತ್ಕೊಂಡು ಹೋಗೋಣ ಅಂತಂದರೆ ಮನೆ ಹತ್ರ ಇಲ್ಲೇನೆ ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಹಂಗಾಗಿ ಇವತ್ತು ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆ ಅರ್ನಿಂಗ್ಸ್ ಡೀಟೇಲ್ಸ್ ಬಂದು ಎಷ್ಟು ಡ್ಯೂಟಿ ಮಾಡಿದ್ದೀನಿ ಅಂದರೆ, ಬೆಳಗ್ಗೆ ಅಲ್ಲಿಗೆ ಎಚ್ ಎಸ್ ಆರ್ ಲೇಔಟು, ಅಲ್ಲಿಂದ ಅಲ್ಲಿಂದ ವೈಟ್ ಫೀಲ್ಡು, ಅಲ್ಲಿಂದ ಕೋಣನಕುಂಟೆ, ಕೋಣನಕುಂಟೆಯಿಂದ ಯಪ್ಪ ಏನು ಗುರು ಹಂಸಿದು ಕೋಣನಕುಂಟೆ, ಇಲ್ಲಿ ಒಂದು ನಾಲ್ಕು ಡ್ಯೂಟಿ ಮಾಡಿದ್ದೀನಿ. ನಾಲ್ಕು ಡ್ಯೂಟಿಯಿಂದ ಕರೆಕ್ಟಾಗಿ ಎರಡು ಸಾವಿರ ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಏನೋ ಇಷ್ಟು ಲಾಕ್ ಬಿದ್ರೂ ಏನೋ ಒಂದು ಎರಡು ಸಾವಿರ ಅರ್ನಿಂಗ್ಸ್ ಆಯ್ತಲ್ಲ, ಅದೇ ಒಂದು ಸಮಾಧಾನ ಆಗಿದ್ದು. ಬನ್ನಿ ಇವಾಗೆಲ್ಲ ಮುಗೀತು, ಸೀದಾ ಹೋಗೋಣ ಮನೆಗೆ. ಓಕೆ, ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye, see you, take care.